ಹಿಡಿದು ನೀಟಾಗಿ ಕುಂತಿದ್ದ ತಾಯಿ. ಗಡಗಡನೆ ಗಡಗುಡಿಸಿದ ತಾಯಿ, ಗಗನವನ್ನಾಳಿದ ತಾಯಿ. ಯಾರಿಗೊಲ್ತಂದ್ರೆ ಕುಂಬಾರ ಗುಂಡಣ್ಣಗೊಲ್ತೆ ತಾಯಿ. ಕುಂಬಾರ ಗುಂಡಣ್ಣಗೊಲ್ತೆ ಏನೆಂದು ಬೇಡಿದ್ರೆ ಘಟಾಮಗಿ ಗಂಡಾದೀಪವನ್ನು ಬೇಡಿದ ತಾಯಿ. ಮತ್ತೆಲ್ಲಿ ಹೊರಟೆ ಅಂದ್ರೆ ತುಂಗಾಭದ್ರ ನದಿಗೆ ಹೊರಟೆ. ತುಂಗಾಭದ್ರ ನದಿಯಲ್ಲಿ ನೆನೆಯಕ್ಕಿ ನೆನೆಗಡಲೆ ಗೊನೆ ಮುರಿದ ಬಾಳೆಹಣ್ಣು ಹೆಡೆ ಮುಡಿದ ತಾಕಂಬೆ. ಮತ್ತೆಲ್ಲಿ ಹೊರಟೆ ಅಂದ್ರೆ ಡಿಲ್ಲಿ ಹೊರಟೆ. ಡಿಲ್ಲಿ ಒಳಗೆ ಏನ್ ಮಾಡಿದ್ರೆ ಮೂರು ಮುಖದ ಮೂಕಿಯಾದೆ, ನಾಲ್ಕು ಮುಖದ ನಾರಿಯಾದೆ, ಆರು ಮುಖದ ಹಾರೇ ಭದ್ರಿ ನೀನಾದೆ. ಮತ್ತೊಂದು ಜಾಕ 10,000 ಕೊಂದೆ, ಮಿಕ್ಕ ದೇಶವನ್ನು ಒಕ್ಕು ಪಕ್ಕು ತುಳಿದ ರಣದಾಂಬ ನೀನಾದೆ. ತಿರುಪತಿ ವೆಂಕಟೇಶನ ಗುಡಿಗೆ ತೋರಣ ಕಟ್ಟಿದ್ದ ತಾಯಿ. ಅಂಕಣ ಕಂಕಣ ನವಲಗುಂದಿ ಗುತ್ತಿಗೆ ಅದುಡಿ ಹಾವೇರಿ ಅರಸೀಕೆರೆ ಬಾದಾಮಿ ಬಾಗಲಕೋಟೆ ಜಮಖಂಡಿ ತೀರ್ಥಹಳ್ಳಿ ನೀ ತಿರುಗಿ ಬಂದೆ ತಾಯಿ. ಒಂದೊಂದು ಯುಗದಲ್ಲಿ ಒಂದೊಂದು ಅವತಾರ ತಾಳಿದಲ್ಲ ತಾಯಿ ಜಗನ್ಮಾಯಿ ರೇಣಿಕಿ ಪರಂಜ್ಯೋತಿ ಘಟಾಲಕ್ಷ್ಮಿ. ಮಹಿಷಾಸುರನ ಕೊಂದೆ, ಮದಗಳನ್ನು ಮುರಿದು ಕರಳ ಕಾಂಡವನ್ನ ಕಿತ್ತು ಮಸ್ತಕದ ಮೇಲಿಟ್ಟು ಮೈ ರತ್ನ ಪರಂಜ್ಯೋತಿ ತುಂಬಿದೆ ತಾಯಿ. ದೊಡ್ಡ ಗಬ್ಬರ ಮೈಲಾಬ್ಬರ ಉರಿಜರ ಒಬ್ಬೊಬ್ಬರಿಂದ ತಕ್ಕಂಬೆ ನಿನಗೆ ಯಾರು ಸರಿ ಸಮರ ಯಾರಿಲ್ಲ ತಾಯಿ. ಎಳೆ ಬೇವಿನ ಸೀರೆಯನ್ನುಟ್ಟು ಅಣಬಟ್ಟು ಕಣಬಟ್ಟು ಕುರಿಕ್ಪಾಣ್ ಆರ್ಗೋಳಿ ಬಂಡಿ ಸಿಡಿ ಬಾಯಿ ಬೀಗ ಹೆಡೆ ಮುಡಿದ ತಕ್ಕಂಬೆ. ಅತ್ತೆಯ ಕೊಂದೆ, ಮುತ್ತಿನ ಸೆರಗನ್ನೊದ್ದೆ, ಮಾವನ್ನ ಕೊಂದೆ, ಮದನಾಪುರಿ ಪಟ್ಟಣವನ್ನಾಳಿದೆ, ಗಂಡನ್ನ ಕೊಂದೆ, ಭೂಮಂಡಲ ಕಡಿ ಮಾಡಿ ಗಂಡಾದಿ ಪುರುಷಿತ ತಾಯಿ.
ಆ ಕಡೆ 7 సంవత్సరం, ಈ ಕಡೆ 7 సంవత్సరం, 7 7 14 సంవత్సరం జమ్మూ మనికింద జపాను కుషింటితల్లే. ಯಾವ ಜಪಾನ್ అంటే ಸೂರ್ಯ ಜಪಾನು. ಯಾರ್ಯಾರು ಕುಷಿಂಟ್ರೆ? ತಂಡ್ರಿ ಪಾರ್ವತಿ ಘಟಾಲಕ್ಷ್ಮಿ ಕುಷಿಂಟಾರಮ್ಮ. ಹುತ್ತದ ಕೋವಿನಲ್ಲಿ ನವಿಲ ಕಣ್ಣಿನ ಸೀರೆಯನ್ನುಟ್ಟು ಬಂಗಾರದ ಗಟ್ಟಿಯಾಗಿ ಕುಷಿಂಟಿತ್ತಲ್ಲಿ. ಆಗಿಣಿ ಜೋಗಿಣಿ ಸಿದ್ದೋಗಿಣಿ ಶಿವಕುಮಾರ್.